ಆತ್ಮೀಯ ಬಂಧುಗಳೇ, ಏನು ಸರಿಸುಮಾರು ಕೋಲಾರ ವಿಧಾನಸಭೆ ಕ್ಷೇತ್ರದಲ್ಲಿ ಮೊದಲನೇ ಚುನಾವಣೆ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಏನಾಯಿತು, ಕೆ ಪಟ್ಟಾಭಿರಾಮನ್ ಅವರು ಶಾಸಕರಾಗಿ ಆಯ್ಕೆ ಆಗ್ತಾರೆ. ಇಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಹಿಡಿದು ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೂ ಕೆ ಶ್ರೀನಿವಾಸ್ ಗೌಡರ ಶಾಸಕರಾಗುವಂತ ಸಂದರ್ಭದವರೆಗೂ ಸರಿಸುಮಾರು ಒಂಬತ್ತು ಜನ ಶಾಸಕರು ಈ ಕ್ಷೇತ್ರದಲ್ಲಿ ಶಾಸಕರಾಗಿ ಆಯ್ಕೆ ಆಗಿರ್ತಾರೆ. ಅವ್ರ್ಯಾರು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯವಾಗದಿರ್ತಕ್ಕಂಥ ದೊಡ್ಡ ಮಟ್ಟದ ಮೆಡಿಕಲ್ ಕಾಲೇಜನ್ನು ಇವತ್ತು ಕೋಲಾರ ವಿಧಾನಸಭೆ ಕ್ಷೇತ್ರಕ್ಕೆ ಕೊತ್ತೂರು ಮಂಜೂರವರ ಶಾಸಕ ಶಾಸಕರಾಗಿರ್ತಕ್ಕಂಥ ಕೊತ್ತೂರು ಮಂಜೂರವರ ಆದಿಯಾಗಿ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅಣ್ಣವರು ಹಾಗೂ ನಮ್ಮ ಮತ್ತೊಬ್ಬ ಹಿರಿಯರು ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ನಜೀರ್ ಅಣ್ಣವರು, ಅದೇ ರೀತಿ ಅನಿಲ್ ಕುಮಾರ್ ಮತ್ತೊಬ್ಬ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಅನಿಲ್ ಕುಮಾರ್ ಅವರ ಆದಿಯಾಗಿ ಇವರೆಲ್ಲರೂ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಕೋಲಾರ ಬಯಲು ಸೀಮೆ ಏನಿಲ್ಲಿ ಬರ ಇರ್ತಕ್ಕಂಥ ನಾಡು ಇದು, ಈ ನಾಡನ್ನ ವಿಶ್ಲೇಷಣೆ ಮಾಡಿ ಅವರು ಮನದಟ್ಟು ಮಾಡಿ ಇಲ್ಲಿಗೆ ಮೆಡಿಕಲ್ ಕಾಲೇಜು ಅಂತ ಬೃಹತ್ ಕಾಯಂ ಯೋಜನೆ ತಗೊಂಡ್ಬರೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ.
ನಾಗರಿಕ ಸರಬರಾಜು ನಿಗಮ ಉದಾಹರಣೆ ವ್ಯವಹಾರ ರಾಜ್ಯದ ಬಡವರ ಹಸಿವು ನೀಗಿಸುವುದಕ್ಕೋಸ್ಕರ ಆಗಮಿಸಲಾದ ಅನ್ನಭಾಗ್ಯ ಯೋಜನೆ ತಿಂಗಳಿಗೆ ಮುಂಚಿನಲ್ಲಿ ಐದು ಕೆಜಿ ಆಹಾರ ಧಾನ್ಯಕ್ಕೆ ಬದಲಾಗಿ ನೀಡಲಾಗುತ್ತಿರುವ ಸಹಾಯಧನ ಬದಲಾಗಿ ಐದು ಕೆಜಿ ಅಕ್ಕಿಯನ್ನು ವಿತರಿಸಲಾಗುವುದು.
ಇವರಿಗೆಲ್ಲ ನಾವು ಕೋಲಾರ ವಿಧಾನಸಭೆ ಕ್ಷೇತ್ರದ ಮತದಾರರ ಪರವಾಗಿ ಹಾಗೂ ಇಲ್ಲಿರ್ತಕ್ಕಂಥ ನಾವೆಲ್ಲ ನಾಯಕರು ಅವ್ರಿಗೆ ನಾವು ಕೃತಜ್ಞತೆಯನ್ನು ಅರ್ಪಿಸೋದಕ್ಕೆ ನಾವು ಇಷ್ಟಪಡ್ತಾ ಇದ್ವಿ ಬಂಧುಗಳೇ. ಅದೇ ರೀತಿ ಈ ಹಿಂದೆ ನಾವು ಒಂದು ಅಭ್ಯಾಸ ಇತ್ತು, ಬಡ್ಜೆಟ್ ರಾಜ್ಯ ರಾಜ್ಯ ಸರ್ಕಾರ ಬಡ್ಜೆಟ್ ಅನೌನ್ಸ್ ಮಾಡುವಾಗ ಪೇಪರ್ಗಳು ಬೆಳಗ್ಗೆ ಆರು ಗಂಟೆಗೆ ಬಂದು ನಾವು ಸಮಾನ ಮನಸ್ಕರು ಪೇಪರ್ ತಗೊಂಡು ಓದೋದು, ಕೋಲಾರ್ಗೆ ಏನು ಕೊಟ್ಟಿದ್ದಾರೆ, ಕೋಲಾರ್ಗೆ ಏನು ಕೊಟ್ಟಿದ್ದಾರೆ ಅಂತ ನೋಡಿ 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 ಕೋಲಾರ್ಗೆ ಏನು ಕೊಡಲ್ಲ ಅಂತ ನಿರ್ಧಾರ ತಗೊಂಡ್ಬಿಟ್ಟು ನಾವು ಬಡ್ಜೆಟ್ ಪೇಪರ್ ಓದೋದೇ ಬಿಟ್ಬಿಟ್ಟಿವಿ.
ಇದರಿಂದ ನಾಲ್ಕು ಪಾಯಿಂಟ್ ಏಳು ಒಂಬತ್ತು ಕೋಟಿ ಫಲಾನುಭವಿಗಳಿಗೆ ಹೆಚ್ಚುವರಿ ನೀಡಲಾಗುತ್ತಿದೆ. ಸಾರ್ವಜನಿಕ ವಿತರಣಾ ವ್ಯವಸ್ಥೆಯನ್ನು ಇನ್ನಷ್ಟು ಸುಧಾರಿಸಲು ತಂತ್ರಜ್ಞಾನವನ್ನು ಪರಿಷ್ಕೃತ ಬಳಕೆ ಮಾಡಲಾಗುವುದು.
ನಾವು ಬಡ್ಜೆಟ್ ಲಿಸ್ಟ್ ನೋಡೋದೇ ಬಿಟ್ಬಿಟ್ಟಿದ್ವಿ ಕೋಲಾರದಲ್ಲಿ ನಾವು.
ಇದಕ್ಕಾಗಿ ಒಟ್ಟಾರೆ ಐದು ಕೋಟಿ ರು ವೆಚ್ಚದಲ್ಲಿ ಸವಕಳಿ ಪ್ರೋಗ್ರಾಂಗಳಿಗೆ ಶಿವಶಕ್ತಿ ಅಳವಡಿಕೆ, ಜಿಪಿಎಸ್ ಆಧಾರಿತ ವಾಹನ ಟ್ರ್ಯಾಕಿಂಗ್ ವ್ಯವಸ್ಥೆ ಮತ್ತು ಮೊಬೈಲ್ ಕಂಟ್ರೋಲ್ ಸೆಂಟರ್ ಸ್ಥಾಪಿಸಲಾಗುವುದು.
ಕಾರಣ ಏನು ಅಂತಂದ್ರೆ ರಾಜ್ಯದಲ್ಲಿರ್ತಕ್ಕಂಥ ಆಯಾ ಕಾಲಘಟ್ಟಕ್ಕೆ ಅನುಗುಣವಾಗಿ ಯಾರ್ಯಾರು ಮುಖ್ಯಮಂತ್ರಿಗಳಿರ್ತಾರೆ, ಯಾರ್ಯಾರು ಸರ್ಕಾರದ ಪ್ರಭಾವಿಗಳಿರ್ತಾರೆ, ಆ ಕ್ಷೇತ್ರಗಳಿಗೆ ಮಾತ್ರ ಕಾಯಂ ಬೃಹತ್ ಕಾಯಂ ಯೋಜನೆಗಳು ಬೃಹತ್ ಯೋಜನೆಗಳು ಲಭಿಸುತ್ತೆ, ನಮ್ಮಂತ ಕ್ಷೇತ್ರಗಳಿಗೆ ಯಾವುದು ಲಭಿಸಲ್ಲ ಅನ್ನೋ ಒಂದು ಮನಸ್ಥಿತಿಯಲ್ಲಿ ನಾವು ನಿರ್ಧಾರ ಮಾಡಿ ಸುಮ್ಮನೆ ಇದ್ದೋಗಿದ್ವಿ.
ಎಪ್ಪತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರು ಮಾತ್ರ ಇರುವ ಮನೆಗಳಿಗೆ ಆಹಾರ ಧಾನ್ಯ ಪೂರೈಸಲು ಮುಂದಿನ ವರ್ಷ ಅನ್ನ ಸುವಿಧಾ ಯೋಜನೆ ಜಾರಿಗೊಳಿಸಲಾಗುವುದು.
ಆದರೆ ಒಂಬತ್ತು ಜನರ ಶಾಸಕರ ಅವಧಿಯಲ್ಲಿ ಮಾಡಲಿಕ್ಕೆ ಸಾಧ್ಯವಾಗದ ಬೃಹತ್ ಯೋಜನೆಗಳನ್ನ ಇವತ್ತು ಕೊತ್ತೂರು ಮಂಜೂರು ಅವರ ಶಾಸಕರಾದ ಮೇಲೆ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಬಂದ ಮೇಲೆ ನಮ್ಮ ಕ್ಷೇತ್ರನ ಗುರುತಿಸಿ ಇಲ್ಲಿ ಬೃಹತ್ ಉದ್ಯಮಿಗಳನ್ನ ಕೊಡುವಂಥದ್ದು, ಬೃಹತ್ ಮೆಡಿಕಲ್ ಕಾಲೇಜುಗಳು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಈ ಯೋಜನೆಯಡಿ ಎರಡು ಲಕ್ಷ ಫಲಾನುಭವಿಗಳನ್ನು ಗುರುತಿಸಲಾಗಿದ್ದು, ಎಪ್ಪತ್ತೈದು ವರ್ಷ ವಯಸ್ಸಿನ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಮಾತ್ರವಲ್ಲದೆ ಮನೆಗಳಿಗೂ ಈ ಸೇವೆ ವಿಸ್ತರಿಸಲಾಗುವುದು. ಇದರಿಂದ ಮೂರು ಪಾಯಿಂಟ್ ಮೂರು ಲಕ್ಷ ಫಲಾನುಭವಿಗಳಿಗೆ ನೆರವಾಗಲಿದೆ.
ಅವ್ರಿಗೆ ಅವ್ರಿಗೆಲ್ಲ ನಾವು ಕೃತಜ್ಞತೆಯನ್ನು ಅರ್ಪಿಸೋದಕ್ಕೆ ನಾವು ತಮ್ಮ ಮುಂದೆ ಬಂದಿದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಸಾರ್ವಜನಿಕ ವಿತರಣಾ ವ್ಯವಸ್ಥೆಯನ್ನು ಸಮರ್ಪಕವಾಗಿ ನಿರ್ವಹಿಸಲು ಸಾಧ್ಯವಾಗುವಂತೆ ವಾರದಲ್ಲಿ ಅನುಭವಿಗಳು ಸ್ಥಾಪಿಸಿರುವ ಎಲೆಕ್ಟ್ರಾನಿಕ್ ವೇಯಿಂಗ್ ಮೆಷಿನ್ ಮತ್ತು ಕೌಂಟರ್ ಸೇಲ್ ಸಿಸ್ಟಮ್ ಅನ್ನು ಸಾರ್ವಜನಿಕ ವಿತರಣಾ ಪದ್ಧತಿ ತಂತಿ ವ್ಯವಸ್ಥೆಯೊಂದಿಗೆ ಸಂಯೋಜಿಸಲಾಗುವುದು.
ಇವತ್ತು ಕೋಲಾರದಲ್ಲಿ ಪ್ರತಿಯೊಬ್ಬರು ಈ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡು ಇವತ್ತು ಕೋಲಾರದಲ್ಲಿ ಒಂದು ಹೊಸ ಇತಿಹಾಸ ಸೃಷ್ಟಿ ಮಾಡೋ ರೀತಿಯಲ್ಲಿ ಮನೆ ಮನೆಗೂ ಸಂಭ್ರಾಚ ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಈ ಸಂಭ್ರಮಾಚರಣೆಯ ಮುಖಾಂತರ ನಾನು ಮಾಧ್ಯಮದ ಮೂಲಕ ರಾಜ್ಯ ಜನತೆಗೆ ಹೇಳ್ತಾ ಹೇಳ್ತಾ ಇದ್ದೀನಿ, ಇಂಥ ರಾಜ್ಯ ನಾಯಕರನ್ನ ನಾವು ಉಳಿಸ್ಕೊಂಡ್ರೆ ಮುಂದಿನ ದಿನದಲ್ಲಿ ನಮ್ಮ ಪ್ರದೇಶ ಅಭಿವೃದ್ಧಿ ಆಗುತ್ತೆ.
ಅನ್ನಭಾಗ್ಯ ಯೋಜನೆಯ ಬಳಕೆ ಲಾಭಾಂಶ ಚೀಟಿ ಮೂವತ್ತೈದು ದಿನಗಳಿಂದ ನಲವತ್ತೆರಡು ದಿನಗಳವರೆಗೆ
ಹಾಗಾಗಿ ಇಂಥವ್ರನ್ನ ನಾವು ಸದಾ ಉಳಿಸ್ಕೊಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಹೆಚ್ಚಳ ಮಾಡಲಾಗುವುದು. ಅನ್ನಭಾಗ್ಯ ಯೋಜನೆಯ ಸಗಟು ಲಾಭಾಂಶ.
ಜೈ ಭೀಮ್.